ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಏನಪ್ಪ ಅಂದರೆ ನಮ್ಮ ಡೆಲಿವರಿ ಬಾಯ್ಸ್ಗೆ ಮತ್ತು ನಮ್ಮ ರೈಡರ್ಸ್ಗೆ ಸೊ ನಮ್ಮ ಬೈಕ್ ಅನ್ನೋದು ಆಗಲಿ ನಮ್ಮ ಮೊಬೈಲ್ ಅನ್ನೋದಾಗಲಿ ಎಷ್ಟು ಇಂಪಾರ್ಟೆಂಟು. ತುಂಬ ಜನ ಅನ್ಕೊಬೋದು ನಮಗೇನು ಖರ್ಚೇ ಆಗಲ್ಲ ಅಂತ. ಸೊ ಆದರೆ ನಮಗೆ ಎಷ್ಟೆಲ್ಲ ಖರ್ಚಿರ್ತದೆ, ನಮಗೆ ಯಾವ ರೀತಿ ಎಲ್ಲ ಖರ್ಚಾಗುತ್ತೆ ಅನ್ನೋದು ಈ ಒಂದು ವಿಡಿಯೋ. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಕೊನೆವರೆಗೂ ನೋಡಿ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಗಾಡಿ ಪಂಚರ್ ಆಗ್ಬಿಟ್ಟಿದೆ. ಸೊ ಗಾಡಿ ಫುಲ್ ಚಾರ್ಜಿಂಗ್ ಇದ್ರೂ ತಲ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಪಂಚರ್ ಆಗಿರೋದ್ರಿಂದ. ಪರಿಸ್ಥಿತಿ ಹೆಂಗಿರ್ತದೆ ಅಂದರೆ ಬೆಳಗ್ಗೆನೆ ಒಂದೇ ಡ್ಯೂಟಿ ಮಾಡಿರೋದು, ಆಗಲೇ ಗಾಡಿ ಪಂಚರು. ಅಣ್ಣ ನಿಮ್ದೇನಾ ಅದು? ನಿಮ್ದೇನಾ? ನಿಮ್ಮ ಗಾಡಿ ನೀವೇ ಪಂಚರ್ ಹಾಕೊಂತಿದ್ದೀರಾ? ಅಯ್ಯೋ, ಯಾಕೆ ಅವ್ರಿಲ್ವಾ? ಸೊ ಎರಡು ಟೈರ್ ಇದೆ, ಅದಾದಮೇಲೆ ನನ್ನ ಗಾಡಿ. ಸೊ ಇನ್ನೊಂದೇನಪ್ಪ ಅಂದರೆ ಸ್ವಲ್ಪ ಡ್ಯೂಟಿ ಮಾಡುವಾಗ ಫುಟ್ಪಾತ್ ಸೈಡು ಜಾಸ್ತಿ ಹೋಗೋಕೆ ಹೋಗ್ಬೇಡಿ. ಫುಟ್ಪಾತ್ ಸೈಡ್ ಹೆವಿ ನೈಲ್ಸ್ ಹಾಕ್ತಾ ಇದ್ದಾರೆ ಈ ನಡುವೆ. ಯಾರು ಹಾಕ್ತಾ ಇದ್ದಾರೆ ಅಂತಲೇ ಗೊತ್ತಿಲ್ಲ, ಬಟ್ ಕಾಣಿಸ್ತಾ ಇದ್ದಾವೆ. ನನಗಂತೂ ತುಂಬ ನೋಡಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎರಡೇ ಡ್ಯೂಟಿ, ಎರಡು ಡ್ಯೂಟಿನೇ ಆಗಿರೋದು. ಎರಡೇ ಡ್ಯೂಟಿಗೇ ಈ ಥರ ಆದರೆ ಥೂ ಪಾಪ ಬೇಜಾರಾಗ್ಬಿಡ್ತದೆ. ಸೊ ನೋಡೋಣ. ಬೆಳಗ್ಗೆ ಬೆಳಗ್ಗೆನೆ ಗಾಡಿ ಪಂಚರ್ ಆದರೆ ಏನು ಗುರು, ಡ್ಯೂಟಿ ಮಾಡೋಕ್ಕೆ ಮನ್ಸು ಹೋಗ್ಬಿಡ್ತದೆ. ಬೆಳಗ್ಗೆನೆ ಎರಡೇ ಡ್ಯೂಟಿ ಅಷ್ಟೇ ಮಾಡೋದು, ಎರಡೇ ಡ್ಯೂಟಿಗೆ ಗಾಡಿ ಪಂಚರು. ನೋಡಿ ಎಷ್ಟು ಜನ ಗಾಡಿ ಲೈನಲ್ಲಿದೆ.
ಆಗಲ್ಲ, ಟ್ರೈ ಮಾಡೋಣ.
ಹೆಂಗಿದೆ ನೋಡಿ. ಇವೆಲ್ಲ ರೋಡ್ಗೆ ಹೆಂಗ್ ಬರ್ತಾವಪ್ಪ. ಟೈಮು ಖರಾಬಾದಾಗ ಯಾರು ಏನೂ ಮಾಡೋಕ್ಕಾಗಲ್ಲ ಅಂತ ಇದೆ. ಅದು ಟೈರೇ ಹೋಗಿದೆ. ಏನಕ್ಕೆ ಅಂದರೆ ಅದು ನೋಡಿದ್ರಲ್ಲ, ನಾನು ಒಂದು ಆನಿ ಹಾಕಿದ್ದೆ, ಅವರೆಲ್ಲ ಪ್ರಕಾರ ಈ ಕಡೆಯಿಂದ ಹೋಗಿ ಆ ಕಡೆ ಬಂದಿದೆ ಅಂತ ಇದ್ದಿದ್ದಾರೆ. ಸೊ ಪಂಚರ್ ನಿಲ್ಲಲ್ಲ ಅದು. ಆಲ್ರೆಡಿ ಇನ್ನೂರೈವತ್ತು ರೂಪಾಯಿ ಪೇ ಮಾಡಿದೆ ಅವ್ರಿಗೆ. ನೋಡಿ ಇಲ್ಲಿ ಎರಡು ಪಂಚರ್ ಹಾಕವ್ರೆ, ಇನ್ನೂರೈವತ್ತು ರೂಪಾಯಿ ತೊಗೊಂಡ್ರು. ಇನ್ನೂರೈವತ್ತು ರೂಪಾಯಿ ತೊಗೊಂಡು ಅಲ್ಲಿನೂ ಸರ್ ಅದು ನಿಲ್ಲಲ್ಲ, ಡೌಟು, ಹೊಸ ಟೈರ್ ಹಾಕ್ಬಿಡೋದು ಬೆಟ್ರು, ಟೂಬ್ ಹಾಕ್ಸಿದ್ರೆ ಮತ್ತೆ ಕಷ್ಟ ಆಗುತ್ತೆ ನಿಮಗೆ, ಹೊಸ ಟೈರ್ ಹಾಕ್ಸ್ಬಿಡಿ ಅಂತಿದ್ದಾರೆ. ಏನು ಮಾಡಲಿ ನನಗೆ ಅರ್ಥನೇ ಆಗ್ತಾಯಿಲ್ಲ. ಮೈಂಡ್ಲಿ ಟೋಟಲಿ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ.
ತಲೆ ಓಡ್ತಾ ಇಲ್ಲ. ಇಲ್ಲೆಲ್ಲಾದರೂ ಟೈರ್ ಹಾಕ್ಸೋಣ ಅಂತಂದರೆ ಎರಡು ಸಾವಿರ ತಗೊತಾರೆ ಟೈರ್ಗೆ. ಈಗ ಎರಡು ಸಾವಿರ ಅಂದರೆ ಎಲ್ಲಿಂದ ತರೋದು ಗುರು? ಕಣ್ಣಲ್ಲಿ ನೀರು ಬರ್ತದೆ ಈಗ. ಯಪ್ಪ ದೇವರೇ, ಮೈಂಡೇ ಬ್ಲ್ಯಾಂಕ್ ಆಗ್ತಿದೆ. ನನಗೇನು ಮಾಡಲಿ ಅಂತಲೇ ಅರ್ಥನೇ ಆಗ್ತಾಯಿಲ್ಲ ಸೀರಿಯಸ್ಲಿ. ಈಗ ಓಲಾ ಶೋರೂಮ್ ಹತ್ರ ತೊಗೊಂಡೋಗಿ ಅವ್ರ ಹತ್ರ ಟೈರ್ ಚೇಂಜ್ ಮಾಡಿಸಿದ್ರೆ ಮಿನಿಮಮ್ ಅವರು ಎರಡು ಎರಡೂವರೆ ಸಾವಿರ ಅಂತ ಹೇಳ್ತಾರೆ. ಈಗ ಅಷ್ಟೊಂದು ಅಮೌಂಟು ಎಲ್ಲಿಂದ ತರೋಣ, ಏನು ಮಾಡಲಿ ನನಗೆ ಅರ್ಥ ಆಗ್ತಾಯಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಈ ಥರ ಆದರೆ ಮೂಡೇ ಅಪ್ಸೆಟ್ ಆಗಿಬಿಡ್ತದೆ ಡ್ಯೂಟಿ ಮಾಡೋಕ್ಕೆ. ಈಗ ಮೊನ್ನೆ ರೀಸೆಂಟಾಗಿ ಟೂ ಮಂತ್ಸ್ ಆಗಿಲ್ಲ ಗುರು ಅದು ಟೈರ್ ಹಾಕ್ಸಿ. ಟೂ ಮಂತ್ಸಲ್ಲಿ ಈ ಥರ ಆದರೆ ಥೋ ಹೋಗಪ್ಪ, ಯಾವ ಬೇಜಾರೇ ಆಗ್ಬಿಡ್ತದೆ. ಏನು ಮಾಡಲಿ ಅಂತಲೇ ತಲೆ ಓಡ್ತಾ ಇಲ್ಲ. ಶಿಸ್ತಾಗಿ ಮನೆ ಕಡೆ ಹೋಗ್ಬಿಡ್ಲಾ ಅಂತ ಅನಿಸ್ತಾ ಇದೆ. ಥು, ಈ ಸುಮ್ಮನೆ ಯಾವುದು ಗುರು ಇದೆಲ್ಲ, ತಲೆನೋವುಗಳು, ಬೇಜಾರಾಗ್ಬಿಟ್ಟಿದೆ. ನೋಡೋಣ ಬನ್ನಿ, ಏನೋ ಒಂದು ಪ್ಲ್ಯಾನ್ ಮಾಡಬೇಕು. ನೋಡೋಣ ಇರಿ, ಒಂದು ಐದು ನಿಮಿಷ ಸಿಗ್ತೀನಿ ನಿಮಗೆ. ಸೊ ಗಾಡಿ ಪಂಚರ್ ಹಾಕ್ಸಿದ್ದೀನಿ ಆ್ಯಕ್ಚುಲಿ, ನಿಮಗೆ ತೋರಿಸ್ಲಿಲ್ಲ, ನಾನಲ್ಲಿ ತೋರಿಸ್ತೀನಿ. ಎರಡು ಕಡೆ ಪಂಚರ್ ಆಗಿದೆ, ಎರಡು ಕಡೆಯಿಂದನೂ. ಅದು ಸ್ಟ್ರೈಟಲ್ಲಿ ವೀಲು ವೀಲಲ್ಲಿ ಆಗಲ್ಲ. ಸೊ ಈ ಕಡೆ ಸೈಡ್ ಬರುತ್ತಲ್ಲ, ಆ ಕಡೆ ಆಗ್ಬಿಡುತ್ತೆ. ಸೊ ಅದಕ್ಕೆ ಅದು ಪಂಚರ್ ನಿಲ್ಲಲ್ಲ ಅಂತಿದ್ದಾರೆ ಅವರು. ನೋಡೋಣ, ಇಲ್ಲಿ ಓಲಾ ಶೋರೂಮ್ ಹತ್ರಗೆ ಹೋಗಿ ನೋಡ್ತೀನಿ, ಅಲ್ಲೇ ಯಾವುದಾದ್ರೂ ಅವ್ರ ಹತ್ರ ಟೈರು. ಏನು ಮಾಡಲಿ ಅರ್ಥ ಆಗ್ತಿಲ್ಲ, ನೋಡೋಣ ಇರಿ.
ವರ್ಷ ವರ್ಷ ಇನ್ವೆಂಟ್ ಮಾಡ್ತಾರೆ.
ಹಾಂ.
ಎಚ್ ಎಸ್ ಆರ್ ಲೇಔಟು ಇಲ್ಲ ಆಡುಗೋಡಿ ಹತ್ರ ಚೌಟ್ರಿಯಲ್ಲಿ ಕರೆದ್ಬಿಟ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋ ಹತ್ತು ಜನ ಫೋನ್ ಕೊಡ್ತಾರೆ.
ಹಾಂ ಹಾಂ ಎಲ್ಲಿ ತೋರಿಸಿ, ಎಷ್ಟು ಮಾಡಿದ್ದೀರಂದ್ರಿ? ಎರಡು ಸಾವಿರ.
ಇಪ್ಪತ್ತೈದು ಸಾವಿರ ಜನನ ಡ್ರಾಪ್ ಮಾಡಿರೋದು.
ಓಹೋ, ನೀವೇ ಹೈಯೆಸ್ಟ್ ಅನ್ಸುತ್ತೆ ಬೆಂಗಳೂರಲ್ಲಿ.
ನಮ್ಮ ನಾವೇ. ಅದು ಇವತ್ತು ಫೋನ್ ಸಿಮ್ ಥರ ಹೋಗ್ಬಿಟ್ಟಿತ್ತು.
ಹಾಂ,
ಅದು ಹೊಸ ಸಿಮ್ ತರಕ್ಕೆ ಹೋಗಿದ್ದು ಇವಾಗ ಜಸ್ಟ್.
ಪರವಾಗಿಲ್ಲ ಡ್ಯೂಟಿ?
ಇಲ್ಲ ಇಲ್ಲ, ಒಂದು ಎರಡು ಮೂರು ದಿನದ ಇಲ್ಲ. ನಿನ್ನೆ ಹಂಗೋ ಹಿಂಗೋ ಮಾಡಿದೆ.
ಹಾಂ,
ಇಲ್ಲೇ ಲೋಕಲೇ ಹೊಡಿಯೋದು ನಾವು ಹೆಂಗೋ.
ಎಷ್ಟು ಮಾಡ್ತೀರಾ ಒಂದು ದಿನಕ್ಕೆ?
ಒಂದೂವರೆ ಸಾವಿರ ಏನೋ ಮಾಡ್ತೀವಿ. ಇವತ್ತು ಇವಾಗ ಜಸ್ಟ್ ಹೊಸ ಸಿಮ್ ತಗೊಂಬಂದೆ, ನಾಲ್ಕು ವಾರ ಬಿಟ್ಟು ಹಾಕಿ ಆಗುತ್ತೆ ಒಂದು ಹಾಕಿದ್ದೀನಿ ಮನೇಲಿ.
ಹಾಂ, ಹದಿನೈದು ನಿಮಿಷ ಎಲ್ಲ ಆಗ್ಬಿಡ್ತಲ್ಲ ಈಗೆಲ್ಲ. ಯಾವ ಸಿಮ್ಮು?
ಏರ್ಟೆಲ್.
ಹದಿನೈದು ನಿಮಿಷ ಹತ್ತು ನಿಮಿಷ ಅಷ್ಟೇ.
ಆಗುತ್ತಾ?
ಏ
ಅದು ನಾಲ್ಕು ಅವರ್ ಅಂದರು.
ಇಲ್ಲ, ಹೊಸ ಸಿಮ್ ತಾನೇ?
ಹೊಸ ಸಿಮ್ಮಪ್ಪ ಇವಾಗ ಅದು ನಂದು ಹಳೇದು ಅದು ಹೋಗ್ಬಿಟ್ಟಿತ್ತಂತ ತಗೊಂಡೆ.
ಇಲ್ಲ, ಬೇಗ ಆಗುತ್ತೆ. ಇಲ್ಲ, ನಂದು ಟೈರು ಅದು ಸೈಡಿಂದ ಪಂಚರ್ ಆಗಿಬಿಟ್ಟಿದೆ, ಅದು ಸದ್ಯಕ್ಕೆ ಪಂಚರ್ ಹಾಕ್ಸಿದ್ದೀನಿ. ಈಗ ಅದೇನೋ ಟೈರ್ ಚೇಂಜ್ ಮಾಡು ಅಂತಿದ್ದಾರೆ. ನಾವು ಮಾಡೋ ಕೆಲಸಕ್ಕೆ ಕರೆಕ್ಟಾಗಿ ಗಾಡಿ ಕರೆಕ್ಟಾಗಿಲ್ಲ ಅಂದರೆ ಕಷ್ಟ.
ಇನ್ಸೆಂಟಿವ್ ಅದೇಪ್ಪ, ನಂದು ಹಂಗೆ ಆಗಿದೆ. ಡೈಲಿ ಹೆಂಗೆ ಕೊಡ್ತಾನೆ?
ಡೈಲಿ ನಾವು ಇನ್ಸೆಂಟಿವ್ ಎಲ್ಲ ಮಾಡಲ್ಲ, ಇನ್ಸೆಂಟಿವ್ ಇಲ್ಲ ನಮಗೆ.
ನಮಗೆಲ್ಲ ಡೈಲಿ ಮುನ್ನೂರ ನಲ್ವತ್ತು ರೂಪಾಯಿ ಕೊಡ್ತಾನೆ. ಸಾಯಂಕಾಲ ಏಳುವರೆಯಿಂದ ಹನ್ನೊಂದು ಗಂಟೆ ಹಿಂಗೆ.
ಇನ್ಸೆಂಟಿವು ಹಾಂ. ಯಾವ ಗಾಡಿ ನಿಮ್ಮ ಹತ್ರ ಇರೋದು?
ಟಿ ಪಿ ಎಮ್ ರೋಡ್ ಅಲ್ಲಿ ಬಿಟ್ಟಿದ್ದೀನಿ.
ಹಾಂ
ಹೇಗೆ ಅದಕ್ಕೆ ಹೋಗಿಲ್ವಲ್ಲ, ಅದಕ್ಕೆ ಒಂದು ಕ್ವಾರ್ಟರ್ ಹಾಕೊಂಡು ಹೋಗೋಣ ಅಂತ ಬಂದೆ.
ಹಾಂ, ಎಣ್ಣೆ ಹೊಡಿಯೋಕಾ?
ಅದು ಸಿಮ್ ಇಲ್ಲ ಅಂದ್ರೆ ಹೆಂಗೆ
ಅಣ್ಣ ಬಾಂಡು ಡ್ಯೂಟಿ ಡ್ಯೂಟಿ ಸಿಗಲಿಲ್ಲ ಅಂತ ಎಣ್ಣೆ ಹಾಕೋಕೆ ಹೋಯ್ತವ್ರೆ. ಇನ್ನೇನು ಮಾಡ್ತೀರ ಪಾಪ, ಡ್ಯೂಟಿ ಇಲ್ಲ ಅಂದರೆ ಎಣ್ಣೆ ಹೊಡಿಬೇಕಷ್ಟೇ. ಇನ್ನು ಎಣ್ಣೆ ನಾ ಎಣ್ಣೆ ಹೊಡಿ ಪಲ್ಟಿ ಹೊಡಿ ಅಂತ. ಗುರು ನನ್ನ ಸೈಕ್ ಇವತ್ತು ನಂದು ಹೆಂಗಾಗ್ಬಿಟ್ಟಿದೆ ಅಂದರೆ ಪರಿಸ್ಥಿತಿ, ಥೂ ಯಾರಿಗೆ ಹೇಳೋಣ ಯಾರಿಗೆ ಬಿಡೋಣ. ಹೊಸ ಟೈರ್ ಎರಡು ತಿಂಗಳಾಗಲಿಲ್ಲ ಗಾಡಿ ಟೈರ್ ಹಾಕ್ಸಿ, ಈಗ ಟೈರ್ ಚೇಂಜ್ ಮಾಡಿಸ್ಬೇಕು. ಸೊ ಈ ಥರ ಪ್ರಾಬ್ಲಮ್ಸು ಎಲ್ಲನೂ ಅನ್ಎಕ್ಸ್ಪೆಕ್ಟೆಡಾಗಿ, ಸಾರಿ ಭಯ್ಯ ಸಾರಿ ಭಯ್ಯ ಅನ್ಎಕ್ಸ್ಪೆಕ್ಟೆಡಾಗಿ ಬಂದ್ಬಿಡ್ತಾ ಇದ್ದಾವೆ. ಸೊ ಏನು ಮಾಡೋದಂತಲೇ ಗೊತ್ತಾಗ್ತಾಯಿಲ್ಲ. ಇನ್ನೊಂದೇನಪ್ಪ ಅಂದರೆ, ನಮ್ಮ ಡ್ಯೂಟಿಲಲ್ಲಿ ನಾನು ತುಂಬ ಸರಿ ಹೇಳಿದ್ದೀನಿ, ಮೊಬೈಲು ಮತ್ತು ಅದ್ರ ಜೊತೆಗೆ ಗಾಡಿ ಎರಡೂ ನಮಗೆ ಇರಲೇಬೇಕು. ಕರೆಕ್ಟಾಗಿ ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. O T P
Seven eight two nine eight two nine.
seven ಕೂತ್ಕೊಳ್ಳಿ, ಹೋಗೋಣ.
ಹಾಂ, ಒನ್ ವೇ ಅದು ಸ್ವಲ್ಪ
ಹಿಂಗೆ ಹೋಗ್ಬೋದಲ್ಲ? ಒನ್ ವೇನಾ? ಬೇಡ ಬಿಡಿ ಹಂಗಂದ್ರೆ, ಹಿಂಗೆ ಹೋಗ್ಬಿಡೋಣ ಆರಾಮ.
ಇಲ್ಲೇ ನಿಂತಿರ್ತಾರೆ ಅದಕ್ಕೆಲ್ಲ ಮೇನ್ ಕ್ಯಾಮ್ರಾ, ಎಲ್ಲ ಕಡೆ ಕ್ಯಾಮ್ರಾ ಇದೆಲ್ಲ ಗೊತ್ತಾ?
ಕ್ಯಾಮ್ರಾ ಎಲ್ಲ ಸುಮ್ಮನೆ ಯಾಕೆ ಬೇಕು, ಮತ್ತು ದುಡಿಯೋಕ್ಕಂತ ಬಂದಿದ್ದೀವಿ. ಈಗಲೇ ಆಲ್ರೆಡಿ ಟೈರ್ ಹೋಗ್ಬಿಟ್ಟಿದೆ. ಅಂದರೆ ಸೊ ಈ ವಿಡಿಯೋದಲ್ಲಿ ನಿಮಗೆ ಇನ್ನೊಂದು ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಏನು ನಾನು ತರ್ಕೊ ತಗೊಬಂದು ಕರ್ಕೊಬಂದುಬಿಟ್ಟೆ ಎಂಬತ್ತು ರೂಪಾಯಿ ರೈಡು. ಈ ರೈಡಿಗೆ ಬಂದು ಕಸ್ಟಮರ್ ಬಂದ್ಬಿಟ್ಟು ಲೈಕ್ ಕಮಿಷನ್ ಇದೆ ಇದಕ್ಕೆ, ಹದಿನೆಂಟು ರೂಪಾಯಿ ಕಮಿಷನ್ ಕಟ್ ಮಾಡ್ಕೊಂಡಿದ್ದೇನೆ ನೋಡಿ. ಸೊ ಇನ್ನೊಂದು ಆರ್ಡ್ರ್ ಎತ್ಕೊಂಡಿದ್ದೆ, ಬನ್ನಿ. ಎಪ್ ಇಪ್ಪತ್ತೆಂಟು ರೂಪಾಯಿ ಡ್ಯೂಟಿ ಎತ್ಕೊಂಡಿದ್ದೀನಿ ಸಿ ವಿ ರೋಡ್ ಕಡೆ. ಸೊ ಅಲ್ಲಿಗೆ ಹೋಗ್ಬೇಕಾಗಿರೋದು ನಾನು, ಹೋಗೋಣ ಬನ್ನಿ. ಸೊ ಕಮಿಷನ್ನು ಮತ್ತು ವಿತೌಟ್ ಕಮಿಷನ್ಗೆ ನನ್ನ ಪ್ರಕಾರ commission better, commission zero commission ಇದ್ದರೆ ಬೆಟ್ರು, ಒಳ್ಳೆ ಅರ್ನಿಂಗ್ಸ್ ಮಾಡ್ಬೋದು. ಸೊ ಬನ್ನಿ ಹೋಗಿ. ಕಾಶ ಪೋಟ್ರಲ್ಲಿ ಅದು ಬಂತು, ಅದು ಹೋಯ್ತು. ಈಗ ನಾನು ಯಾವುದೂ ಲಾಂಗ್ ಎತ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ನಮ್ಮ ಮನೆ ಹತ್ರ ಹೋಗ್ಬಿಟ್ಟು ಫಸ್ಟು ಟೈರ್ ಚೇಂಜ್ ಮಾಡಬೇಕು. ಈಗ ಸದ್ಯಕ್ಕೆ ನಾನು ಫುಲ್ ಏರ್ ಹೊಡೆದ್ಬಿಟ್ಟು ಹೊಡಿತಾ ಇದ್ದೀನಿ. ಸೊ ಎಲ್ಲಿವರೆಗೂ ಬರುತ್ತೋ ಗೊತ್ತಿಲ್ಲ, ಸುಮ್ಮನೆ ರಿಸ್ಕ್ ತಗೊಳ್ಳೋ ಬದಲು ಹೋಗಿ ಟೈರ್ ಚೇಂಜ್ ಮಾಡಿಸ್ಬಿಡ್ತೀನಿ. ಅದಕ್ಕೂ ಮುಂಚೆ ಒಂದೆರಡು ಡ್ಯೂಟಿ ಮಾಡ್ಕೊಂಡು ಹೋಗ್ಬಿಡೋಣ ಮನೆ ಕಡೆಗೆ, ಖಾಲಿ ಹೋಗೋ ಬದಲು ಅಂತ ಒಂದೆರಡು ಡ್ಯೂಟಿ ಹಾಕ್ಕೊಂಡಿದ್ದೀನಿ. ಸೊ ಕಸ್ಟಮರ್ನ ಪಿಕಪ್ ಮಾಡೋಣ ಬನ್ನಿ. Okay, thank you sir. First time ಅನ್ಸುತ್ತೆ ಬ್ರೋ ತರ್ಟಿ ಒನ್ ರುಪೀಸ್ ಇಂಥ ಲೋಕಲ್ ಆಟೋಗಳನ್ನ ಮಾಡಿರೋದು ನಾನು. ಹಣೆ ಬರ ಕೆಟ್ಟಾಗ ಎಲ್ಲನೂ ಮಾಡಬೇಕು. ಸ್ನೇಹಿತರೆ, ಒಟ್ಟು ಟೈರ್ ಕೇಳೋಣ ಅಣ್ಣ. ಓಲಾದು ಟೈ ಟೈರ್ ಎಷ್ಟು ಬ್ಯಾಕ್ ಸೈಡು?
M R P ಸಾವಿರದ ಒಂಬೈನೂರು.
ಸಾವಿರದ ಒಂಬೈನೂರ?
M R
ತೋರಿಸಿ ಅಣ್ಣ ಒಂದ್ಸರಿ.
ಅದೇ ಥರ ಏನಾರ ಟೆನ್ಸಲ್ಲಿ ಇದ್ದಿದ್ರೆ ಮೆಸ್ಸಿ ಕೀರ್ತಿ ಅವರೆಲ್ಲ.
ನನ್ನ ಲೈಫಲ್ಲಿ ಆಲ್ಮೋಸ್ಟ್ ನನಗೆ ಯಾವಾಗಲೂ ಕಷ್ಟ ಅಂದರೆ ನನಗೆ ಸಪೋರ್ಟಿಗೆ ಬರೋದೇ ನನಗೆ ನಮ್ಮಮ್ಮ ಮತ್ತು ನನ್ನ ವೈಫು. ಸೊ ಈ ಥರ ಪರಿಸ್ಥಿತಿಯಲ್ಲಿ ನಿಜ ನನಗೆ ಒಂದು ರೂಪಾಯಿನೂ ಎಲ್ಲೂ ಅಡ್ಜಸ್ಟ್ ಆಗ್ತಿರೋ ಇಲ್ದಿರೋ ಟೈಮಲ್ಲಿ ನಮ್ಮ ವೈಫು ನನ್ನ ಕ್ರೆಡಿಟ್ ಕಾರ್ಡ್ ಕೊಡ್ತೀನಿ ಬಾ ಆಯಿತು ಅಂತ ಕ್ರೆಡಿಟ್ ಕಾರ್ಡಲ್ಲಿ ಸ್ವೈಪ್ ಮಾಡಿ ಸೊ ಲಾಸ್ಟ್ಗೆ ಟೈರ್ ಕೊಡಿಸಿದ್ರು. ಈ ಥರ ಎಲ್ಲ ಪರಿಸ್ಥಿತಿಗೂ ನನಗೆ ನಮ್ಮ ವೈಫ್ ತುಂಬ ಸರಿ ಹೆಲ್ಪ್ ಮಾಡಿದ್ದಾರೆ. Thank you my wife.
ಸ್ನೇಹಿತರೆ, ಸೊ ಈಗ ಟೈರ್ ಹಾಕ್ಸೋಣ ಅಂತ ಬಂದೆ. ನೋಡಿ, ಇದು ಹೊಸ ಟೈರು, ಇದು ಹಳೆ ಟೈರು. ಸೊ ಈಗ ಪಂಚರ್ ಆಗಿರೋದು ಕರೆಕ್ಟಾಗಿ ಬೆಳಗ್ಗೆ ಆಗಿದ್ದಿದ್ದು ಹಾಕ್ಸಿರೋದು. ಇದು ಬೆಳಗ್ಗೆ ಆಗಿದ್ದಿದ್ದು, ಇಲ್ಲೇ ಹೋಗಿರೋದು ಪಂಚರ್ ಆಗಿರೋದು. ಸೊ ಇದು ನಿಲ್ಲಲ್ಲ ಅಂತೆ. ಸೊ ಇಲ್ಲೊಂದು ಮೂರು ಪಂಚರ್ ಹಾಕ್ಸಿದ್ದು, ಅದಾದಮೇಲೆ ಹೊಸ ಟೈರು. ಮೂರು ಪಂಚರ್ ಹಾಕ್ಸಿ ಅದ್ರ ಜೊತೆಗೆ ಮೂರು ಪಂಚರ್ ಹಾಕ್ಸಿ ಬೆಳಗ್ಗೆ ಬೆಳಗ್ಗೆನೆ ಮುನ್ನೂರು ರೂಪಾಯಿ ಅದಕ್ಕೆ ಹೋಯ್ತು. ಅದಾದಮೇಲೆ ಟೈರ್ ಒಂದು ಸಾವಿರದ ಒಂಬೈನೂರು ರೂಪಾಯಿ, ಈಗ ಇವ್ರಿಗೆ ಫಿಟ್ಟಿಂಗ್ ಒಂದು ಮುನ್ನೂರು ರೂಪಾಯಿ. ಸೊ ಬೆಳಗ್ಗೆಯಿಂದ ಒಂದು ದುಡ್ದಿರೋದು ಎಷ್ಟು ದುಡ್ದಿರೋದು ಇವತ್ತು ತೋರಿಸ್ತೀನಿ ರೀ, ಅದು ಅರ್ನಿಂಗ್ಸ್ ತೋರಿಸ್ತೀನಿ. ಇನ್ನು ಡ್ಯೂಟಿ ಆನಲ್ಲೇ ಇದೆ. ಮುನ್ನೂರ ಹತ್ತೊಂಬತ್ತು ರೂಪಾಯಿ ಬೆಳಗ್ಗೆಯಿಂದ ದುಡ್ದಿರೋದು. ಡ್ಯೂಟಿ ಆಫ್ ಮಾಡ್ಬಿಡ್ತೀನಿ ಈಗ. ಮುನ್ನೂರ ಹತ್ತೊಂಬತ್ತು ರೂಪಾಯಿ ದುಡ್ದಿರೋದು. ಮೂರು ಸಾವಿರದ ಮೂರು ಸಾವಿರ ರೂಪಾಯಿ ಇವತ್ತು ಹತ್ತತ್ರ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಹೋಗಿರೋದು. ಯಾರ ಮುಖ ನೋಡಿದೆ ಅಂತಲೇ ಗೊತ್ತಿಲ್ಲ. ಯಾರೋ ಮಾ ಏನೋ ಮಾಟ ಮಾತ್ರ ಮಾಡಿಸ್ಬಿಟ್ಟಿದ್ದಾರೆ ಅನ್ಸ್ಬಿಟ್ಟಿದೆ. ಆ ರೇಂಜಿಗೆ ಬೇಜಾರಾಗ್ಬಿಟ್ಟಿದೆ. ಸೊ ಗಾಡಿನೂ ಹೆವಿ ಗಲೀಜಾಗಿದೆ. ಸೊ ಫಸ್ಟು ಗಾಡಿನೂ ವಾಶ್ ಮಾಡಿಸ್ಬಿಡ್ತೀನಿ ಇವತ್ತೇ. ಇನ್ನೊಂದೇನಪ್ಪ ಅಂದರೆ ಓಲಾ ಶೋರೂಮ್ ಹತ್ರ ಹೋದರೆ ಓಲಾ ಶೋರೂಮ್ ಅವರು ಮೂರು ಅವರ್ ನಾಲ್ಕು ಅವರ್ ಸಾರಿ ಮೂರು ದಿನ ನಾಲ್ಕು ದಿನ ಬೇಕು ಅಂತಾರೆ. ಸೊ ಇಲ್ಲೆಲ್ಲ ಮಾಡ್ಸೋಣ ಅಂತ ಬಂದರೆ ಕೆಲವು ಅಂಗಡಿಗಳಲ್ಲಿ ಈ ಥರ ಮಾಡೋದೇ ಇಲ್ಲ, ಕೆಲವು ಕಡೆ ಆದರೆ ಮಾಡ್ತಾರೆ. ಸೊ ಈಗ ಟೈರ್ ಚೇಂಜ್ ಮಾಡಿಸ್ಕೊಂಡು ನೋಡಬೇಕು. ಟೈರ್ ಚೇಂಜ್ ಮಾಡಿಸ್ಕೊಂಡು ಗಾಡಿ ವಾಶ್ ಮಾಡಿಸ್ಕೊಂಡು ಗಾಡಿ ಚಾರ್ಜ್ಗೆ ಹಾಕ್ಕೊಂಡು ಮೂಡಿದ್ರೆ ಡ್ಯೂಟಿಗೆ ಹೋಗ್ತೀನಿ, ಇಲ್ಲ ಅಂದರೆ ಮನೆಗೆ ಹೋಗಿ ರೆಸ್ಟ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಅಂತೂ ಬೇಜಾರಾಗ್ಬಿಟ್ಟಿದೆ ಬೆಳಗ್ಗೆ ಬೆಳಗ್ಗೆನೇ ಗೊತ್ತಿಲ್ಲ. ಬಟ್ ನೋಡೋಣ ಏನಾಗುತ್ತೋ ಆಗುತ್ತೆ. ಹಣೆ ಬರದಲ್ಲಿ ಏನಾಗಿರುತ್ತೋ ಗೊತ್ತಿಲ್ಲ. ನಾವು ದುಡಿಯೋದು ಲೈಕ್ ತುಂಬ ಜನ ಹೇಳ್ತಾರೆ ನಾವು ಅಷ್ಟು ದುಡಿತೀವಿ ಇಷ್ಟು ದುಡಿತೀವಿ ಅಂತ. ಬಟ್ ಆದರೆ ಈ ಥರ ಎಲ್ಲ ಎಕ್ಸ್ಪೆನ್ಸಿವ್, ಈ ಥರ ಎಲ್ಲ ಖರ್ಚುಗಳು ಇದು ಕಾಮನ್ ಆಗಿ ನಮ್ಮ ಡೆಲಿವರಿ ಬಾಯ್ಸ್ಗೆ ನಮ್ಮ ರೈಡರ್ಸ್ಗೆ ಬರ್ತಾನೆ ಇರ್ತದೆ. ಸೊ ಕೆಲವು ತಿಂಗಳಿಗೆ ಒಂದ್ಸರಿ ಎರಡು ಸರಿ ಆದರೂ ಈ ಥರ ಪ್ರಾಬ್ಲಮ್ ಆಗ್ತಾನೆ ಇರ್ತದೆ. ನೋಡಿ ಪಂಚರ್ ಹೆಂಗೆ ಅಂದ್ರೆ ಆಗಿರೋದು ತೋರಿಸ್ತೀನಿ. ಇಲ್ಲಿ ಹೋಗಿ ಇಲ್ಲಿ ಇಲ್ಲಿ ಮೊಳೆ ಹೋಗ್ಬಿಟ್ಟು ಇಲ್ಲಿಂದ ಇಲ್ಲಿಗೆ ಬಂದಿರೋದು. ನೋಡಿ ಯಾವ ಥರ ಹೊಡೆದಿದೆ ಅಂತ. ಟೈರೇನೋ ಚೆನ್ನಾಗಿದೆ, ಬಟ್ ಇಲ್ಲೂ ಇಲ್ಲಿ ಇಲ್ಲಿ ಚುಚ್ಕೊಂಡು ಇಲ್ಲಿ ಆಚೆ ಬಂದಿದೆ. ಯಾವ ಹಣೆ ಬರೋ ಗುರು ನಮ್ಮದು, ಏನು ಮಾಡೋಕ್ಕಾಗಲ್ಲ. ಟೈರ್ ಏನೋ ಚೆನ್ನಾಗಿದೆ ಫುಲ್ಲು. ಅದನ್ನೇನಾದರೂ ಆಲ್ಟ್ರೇಷನ್ ಮಾಡ್ಬೋದು ಅಂತ ನೋಡ್ಬೇಕು, ನೋಡ್ಬಿಟ್ಟು ನೋಡೋಣ.
ಸ್ನೇಹಿತರೆ, ಸೊ ಗಾಡಿನ ವಾಶ್ ಮಾಡ್ಸೋಣ ಅಂತ. ಏನಕ್ಕೆ ಅಂದರೆ ಫುಲ್ಲು ಗಲೀಜಾಗ್ಬಿಟ್ಟಿದೆ ಗಾಡಿ. ಸೊ ಅದಕ್ಕೆ ಹೆಂಗೋ ಇವತ್ತು ಟೈಮ್ ಇದೆ, ಸೊ ವಾಷಿಂಗ್ ಮಾಡಿಸ್ಬಿಡ್ತೀನಿ. ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿದೆ ನೋಡಿ. ಸೊ ಅದರಿಂದ ಹೆಂಗೋ ಟೈಮ್ ಇದೆ, ವಾಶ್ ಆದರೂ ಮಾಡಿಸ್ಬಿಡೋಣ ಅಂತ ಗಾಡಿನೂ ವಾಶ್ ಮಾಡಿಸ್ಬಿಟ್ಟು, ಸೊ ಒಂದು ಗಾಡಿ ಕ್ಲೀನಾಗಿ ಕಾಣಿಸ್ಲಿ ನೋಡೋಣ ಬನ್ನಿ.
ಈ ಗಾಡಿಯಲ್ಲಿ ಸಿಕ್ಕಾಪಟ್ಟೆ ಅರ್ನ್ ಮಾಡ್ತೀನಿ, ಬಟ್ ಆದರೆ ಗಾಡಿನ ಕ್ಲೀನಾಗಿ ಇಟ್ಕೊಳ್ಳೋ ಇದರಲ್ಲಿ ವರ್ಸ್ಟ್ ಅಂತ ಹೇಳ್ಬೋದು ನಾನು. ಸೊ ಸಿಕ್ಕಾಪಟ್ಟೆ ಗಲೀಜಾಗಿ ಇಟ್ಕೊಬಿಡ್ತೀನಿ ನಾನು. ಸೊ ಅದಕ್ಕೆ ಸೊ ಹೆಂಗೋ ಇವತ್ತು ಟೈಮ್ ಸಿಕ್ಕಿದ್ದಲ್ಲ, ಸೊ ಕ್ಲೀನ್ ಮಾಡಿಸ್ಬಿಡೋಣ ಅಂತ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾನು ಎಲ್ಲರ ಹತ್ರ ಹೇಳೋದೇನಪ್ಪ ಅಂದರೆ, ನನ್ನ ಗಾಡಿ ಮತ್ತು ಫೋನ್ ಅನ್ನೋದು ತುಂಬ ಇಂಪಾರ್ಟೆಂಟು ನಮ್ಮ ಡೆಲಿವರಿ ಬಾಯ್ಸ್ಗಾಗಲಿ ನಮ್ಮ ರೈಡರ್ಸ್ಗೆ. ಸೊ ಈ ಗಾಡಿ ಕ್ಲೀನ್ ಮಾಡಿಸ್ಕೊಂಡು ಹೋಗಿ ಗಾಡಿ ಚಾರ್ಜ್ಗೆ ಹಾಕಿದೆ. ಅದಾದಮೇಲೆ ತುಂಬ ಹೊತ್ತು ವೆಯ್ಟ್ ಮಾಡಿದೆ ಯಾವುದಾದ್ರು ಡ್ಯೂಟಿ ಮಾಡೋಣ ಅಂತ. ಅದು ಯಾಕೋ ಮನಸ್ಸೇ ಇರಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಡ್ಯೂಟಿಗಳು ಸರಿಯಾಗಿ ಬೀಳ್ತಾ ಇರಲಿಲ್ಲ. ಒನ್ ಅವರ್ ಎರಡು ಅವರ್ ಆದ್ರೂ ಡ್ಯೂಟಿನೇ ಬರ್ತಾ ಇರಲಿಲ್ಲ. ಸೊ ಇತ್ತೀಚಿನ ದಿನಗಳಲ್ಲಂತೂ ಡ್ಯೂಟಿ ಸರಿಯಾಗಿ ಬರ್ತಾನೇ ಇಲ್ಲ. ಸೊ ಏನು ಮಾಡೋದು ಅಂತ ಸೊ ಬೇಜಾರಾಗ್ಬಿಟ್ಟು ಮನೆ ಕಡೆ ಹೋಗ್ಬಿಟ್ಟೆ. ಸೊ ಈ ವಿಡಿಯೋ ಇದಾಗಿತ್ತು. ಸೊ ಗಾಡಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಒಂದು ವಿಡಿಯೋ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿ ಶಂಕರ್. Bye friends.